ಹಾಯ್ ಫ್ರೆಂಡ್ಸ್, Hema Raghu ವ್ಲಾಗ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ಇದೇನಾದ್ರು ಸ್ವಲ್ಪ ಯೂಸ್ ಆಗ್ಬೋದೇನೋ, ಯೂಸ್ಫುಲ್ ವೀಡಿಯೋ ಅಂತ ಹಾಕ್ತಾಯಿದ್ದೀನಿ ನೋಡಿ. ನಿಮಗೇನಾದ್ರು ಇದು ಯೂಸ್ ಆಗಿದೆ, ವೀಡಿಯೋ ಪರವಾಗಿಲ್ಲ ಚೆನ್ನಾಗಿದೆ ಅನ್ಸಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋರಿಗೆ ತುಂಬ thanks ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನೋಡಿ. ಇದು ಮೊದಲು ನಮ್ಮ ಮನೇಲಿ ಫಿಲಿಪ್ಸು hairstraightner ಇತ್ತು. ಇದು ಸ್ವಲ್ಪ ರಿಪೇರಿ ಬಂದಿದೆ. ರಿಪೇರಿ ಅಂದ್ರೇನಿಲ್ಲ, ಸ್ವಲ್ಪ ಪ್ಲಗ್ ಲೂಸ್ ಆಗಿದೆ ಅಷ್ಟೇ, ಅದನ್ನ ಸರಿ ಮಾಡಬೇಕು. ಅಲ್ಲಿ ತನಕ ಒಂದು ಎಮರ್ಜೆನ್ಸಿಗೆ ಇರಲಿ ಅಂತೇಳಿ ಸ್ಟ್ರೈಟ್ನರ್ ವಿತ್ ಕಾಂಬ್ ಬರುತ್ತೆ ನೋಡಿ, ಅದು ನಾನು ಫ್ಲಿಪ್ಕಾರ್ಟಿಂದ ತರಿಸಿದ್ದೀನಿ. ಇದು ಹೇಗೆ ಇದೆ, ಹೇಗೆ ಯೂಸ್ ಆಗುತ್ತೆ ಅಂತ ನೋಡೋಣ ಬನ್ನಿ. ಇದು ಪ್ರೈಸ್ ಬಂದು 378 ರುಪೀಸ್ ಏನೋ ಇದೆ. ಬಟ್ ಪರವಾಗಿಲ್ಲ ಅನ್ನಿಸ್ತು. ನೋಡೋಣ ಹೇಗಿದೆ ಅಂತ. ಏಕೆಂದರೆ ಎಲ್ಲರೂ ಹೊರಗಡೆ ಹೋಗ್ಬೇಕಂದ್ರೆ ಹೇರ್ ಸ್ಟ್ರೈಟ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತಲ್ವ. ಹಾಗಾಗಿ ನಂದು ಸ್ವಲ್ಪ ಹೇರ್ ಸ್ವಲ್ಪ ರಫ್ ಇದೆ ನಂದು. ಎಷ್ಟೇ ಕೂಡ ಸ್ಟ್ರೈಟ್ ಮಾಡೋಕೆ ಹೋದ್ರೂ ತುಂಬ ಹೀಟ್ ಮಾಡಿ ಮಾಡಿದ್ರೆ ಸಾಫ್ಟ್ ಆಗುತ್ತೆ, ಇಲ್ಲಾಂದರೆ ತುಂಬ ಅಂದರೆ ತುಂಬ ಒರಟು ನನ್ನ ಕೂದಲು. ಹಾಗಾಗಿ ಎಲ್ಲಾದರೂ ಔಟ್ಸೈಡ್ ಹೋದರೆ ಇರಲಿ ಅಂತೇಳಿ, ಸರಿ ಮಾಡಿಸೋ ತನಕ ಇರಲಿ ಅಂತೇಳಿ ಇದನ್ನು ನೋಡಿದೆ, ತರಿಸ್ಬೇಕು ಅಂತ ಅನ್ನಿಸ್ತು. ಅದು ಹೇಗಿದೆ ಅಂತ ರಿವ್ಯೂ ನೋಡೋಣ ಬನ್ನಿ. ಇದು ಮಾಮೂಲಿ ಸ್ವಿಚ್ ಹಾಕ್ಕೊಂಡು ಆನ್ ಮಾಡಿ ನಾನೇನು ಮಾಡಿದೆ ಅಂದರೆ ಸ್ವಲ್ಪ ಹೀಟ್ ಕಡಿಮೆ ಮಾಡಿದ್ದೆ. ಹೀಟ್ ಸ್ವಲ್ಪ ಜಾಸ್ತಿನೇ ಮಾಡ್ಕೋಬೇಕು. ಜಾಸ್ತಿ ಮಾಡ್ಕೊಂಡು ಮಾಡಿದ್ರೆ ನಾನು ಹೇಳಿದ್ನಲ್ಲ ಆಗಲೇ, ಕೆಲವ್ರದ್ದು ತುಂಬ ಸಿಲ್ಕಿ, ತುಂಬ ತೆಳು ಇರುತ್ತೆ ಕೂದಲು, ಅವ್ರಿಗೆ ಇದು ಪರ್ಫೆಕ್ಟ್ ಅಂತ ಹೇಳ್ಬೋದು. ನಮ್ಮ ಕೂದಲಿಗೂ ಪರವಾಗಿಲ್ಲ. ಬಟ್ ಆದರೆ ಏನಪ್ಪ ಅಂದರೆ ನಮ್ಮ ಕೂದಲಿಗೆ ಮಾಡ್ಕೋಬೇಕಾದ್ರೆ ತುಂಬ ಓವರ್ ಹೀಟ್ ಮಾಡ್ಬೇಕಂತಲೇ ಹೇಳ್ಬೋದು. ಸ್ವಲ್ಪ ಹೀಟ್ ಮಾಡಿ ಆಮೇಲೆ ಸ್ವಲ್ಪ ಪ್ರೆಸ್ ಮಾಡಿ ಕೊಂಬ್ ಮಾಡೋದ್ರಿಂದ ಬೇಗ ಸಾಫ್ಟ್ ಆಗುತ್ತೆ, ಸ್ಟ್ರೈಟ್ ಬರುತ್ತೆ. ಇಲ್ಲಾಂದರೆ ಸ್ವಲ್ಪ ಹಾಗಾಗಿ ಇರುತ್ತೆ. ನಾನು ಸ್ವಲ್ಪ ಅರ್ಧಂಬರ್ಧನೇ ಹೀಟ್ ಮಾಡಿ, ಸ್ವಲ್ಪ ಹೀಟ್ ಮಾಡಿ ನಾನು ಕೂಮ್ ಮಾಡಿದೆ. ಬಟ್ ಆದರೆ ಸ್ವಲ್ಪ ಅದು ಹಾಗಾಗೆ ಇತ್ತು. ಬಟ್ ಆದರೆ ಪರವಾಗಿಲ್ಲ ಅನ್ನಿಸ್ತು, ಏನಷ್ಟು ಮೋಸ ಇಲ್ಲ. 378 ರುಪೀಸ್ಗೇನು ಪರವಾಗಿಲ್ಲ ಅನ್ನಿಸ್ತು, ರೀಸನಬಲ್ ಪ್ರೈಸೇ ಅನ್ನಿಸ್ತು. ಇದು ರೆಡಿ ಇದಾಗಷ್ಟರಲ್ಲೇ ಅದನ್ನು ಕೂಡ ಪ್ಲಗ್ ಹಾಕೊಂಡ್ರೆ ಅದನ್ನು ಕೂಡ ನಾನು ಯೂಸ್ ಮಾಡ್ಕೋಬೋದು. ಅದೊಂಥರ ತುಂಬ ಚೆನ್ನಾಗಿತ್ತು. ಅದು ಸುಮ್ಮನೆ ಹೀಗೆ ಇಟ್ಕೊಂಡು ಹಿಂಗೆ ಮಾಡಿದ್ರೆ ಬೇಗ ಆಗ್ತಿತ್ತು. ಇದನ್ನು ಕೂಡ ನೋಡಿ ನಾನು ಮಾಡ್ತಾಯಿದ್ದೀನಿ. ಸ್ವಲ್ಪ ಮಾತ್ರ ಹೀಟ್ ಮಾಡಿದ್ದೆ. ನನ್ನ ಕೂದಲು ನೋಡಿ ಎಷ್ಟು ಒರಟಿದೆ, ಎಷ್ಟು ರಫ್ ಇದೆ ಅಂದರೆ ಇವಾಗ ಸ್ಟ್ರೈಟ್ ಮಾಡಿಕೊಟ್ರೆ ಮತ್ತಿನ್ನು 1 ಅವರ್ಗೆ ನನ್ನ ಕೂದಲು ಯಥಾ ಪ್ರಕಾರ ಹಾಗೇ ಆಗುತ್ತೆ. ಹಾಗಾಗಿ ನನ್ನ ಕೂದಲು ತುಂಬ ಒರಟಿದೆ, ರಫ್ ಇದೆ ಮತ್ತು ಮಂದ ಇದೆ ತುಂಬ ಅಂತಲೇ ಹೇಳ್ಬೋದು. ಅದೇ ಹೇಳ್ತಾಯಿದ್ರು ನಮ್ಮ ಮನೇಲಿ, ಇನ್ನೂ ಸ್ವಲ್ಪ ಹೀಟ್ ಮಾಡ್ಕೊ, ಅವಾಗ ಸ್ವಲ್ಪ ಸ್ಟ್ರೈಟ್ ಬರುತ್ತೆ ಅಂತ. ನನಗೆ ಸ್ವಲ್ಪ ಭಯ, ಯಾಕೆಂದರೆ ಜಾಸ್ತಿ ಸ್ಟ್ರೈಟ್ನರೆಲ್ಲ ಯೂಸ್ ಮಾಡೋದ್ರಿಂದ ಕೂದಲು ಸ್ವಲ್ಪ ರಫ್ ಆಗುತ್ತೆ, ಇನ್ನೂ ಜಾಸ್ತಿ ರಫ್, ಮೊದಲೇ ರಫ್ ಇದೆ, ಇನ್ನೂ ಜಾಸ್ತಿ ರಫ್ ಆಗುತ್ತಲ್ವ. ಹಾಗಾಗಿ ನಾನು ಸ್ವಲ್ಪ ಹಾಗಾಗಿ ಯೂಸ್ ಮಾಡ್ತಾಯಿದ್ದೆ. ಆದರೆ ಪರವಾಗಿಲ್ಲ, ವರ್ತ್ ಅನ್ನಿಸ್ತು, ಸ್ವಲ್ಪ ಚೆನ್ನಾಗಾಗಿತ್ತು. ನೀವು ವೀಡಿಯೋದಲ್ಲಿ ನೋಡೋದಕ್ಕಿಂತ ರಿಯಲಾಗಿ ತುಂಬ ಸಿಲ್ಕಿಯಾಗಿ, ತುಂಬ ಸ್ಟ್ರೈಟಾಗಿ, ಹಿಂದೆ ಎಲ್ಲ ನೋಡಿ ತುಂಬ ಚೆನ್ನಾಗಾಗಿದೆ. ಹಿಂದೆ ಎಲ್ಲ ಸ್ವಲ್ಪ ಮಾಡ್ಕೊಳ್ಳೋ ತನಕ ಹೀಟ್ ಜಾಸ್ತಿ ಆಗಿತ್ತು ಅಂತ ಹೇಳ್ಬೋದು. ನನಗೂ ತುಂಬ ಇಷ್ಟ ಆಯಿತು. ನಾನು ಫ್ಲಿಪ್ಕಾರ್ಟಿಂದ ತರಿಸ್ಕೊಂಡಿದ್ದೀನಿ. ನಿಮ್ಗೆ ಏನಾದರೂ ಇದು ಸ್ಟ್ರೈಟ್ನರ್ ವಿತ್ ಕೂಂಬ್ ಏನಾದ್ರು ಇಷ್ಟ ಆದರೆ ನೀವು ತರಿಸ್ಕೊಳ್ಳಿ, ಟ್ರೈ ಮಾಡಿ. ಇನ್ಸ್ಟಂಟಾಗಿ ಎಲ್ಲರೂ ಹೊರಗಡೆ ಹೋಗಬೇಕು ಅಂದರೆ ಬೇಗ ನಾವು ಮಾಡ್ಕೊಬೋದು, ಬೇಗನೆ ರೆಡಿ ಆಗ್ಬೋದು ಅಂತ. ಇವತ್ತಿನ ವೀಡಿಯೋ ಏನಾದ್ರು ಹೆಲ್ಪ್ ಆಗ್ಬೋದು ಅಂತ ಮಾಡಿದ್ದೀನಿ. ನಿಮ್ಗೇನಾದ್ರು ಇಷ್ಟ ಆದರೆ ದಯವಿಟ್ಟು ಒಂದು ಲೈಕು, ಸಬ್ಸ್ಕ್ರೈಬು, ಶೇರು, ಎಲ್ಲ ಮಾಡಿ ಅಂತ ಕಮೆಂಟ್ಸ್ ಕೊಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you so much. Thank you. Bye friends.